ತಾವೆಲ್ಲ ಅನ್ಕೊಂಡಿರ್ತೀರಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ನಡೀತಾ ಇದೆ ಅಂದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಗೆ ಮೆಟೀರಿಯಲ್ ಬಂದಿರುತ್ತೆ ಅಂತ ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಕಂಪ್ಲೀಟ್ ಮೆಟೀರಿಯಲ್ ಕಂಪ್ಲೀಟ್ ಖಾಲಿಯಾಗಿದೆ. ಮೆಟೀರಿಯಲ್ ಖಂಡಿತವಾಗ್ಲೂ ಏನೂ ಇಲ್ಲ. ಸೊ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೆ ಕೈ ಮುಗಿದು ಮನವಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು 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 ಈ ವಿಡಿಯೋನ ತಪ್ಪದೆ 10 ಜನಕ್ಕಾದ್ರೂ 5 ಜನಕ್ಕಾದ್ರೂ ದಯವಿಟ್ಟು ಶೇರ್ ಮಾಡಿ. ಇಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೋಸ್ಕರ ಒಂದು ಅದ್ಭುತವಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಕಟ್ಟಡ ಕಾಮಗಾರಿ ಎಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ ಅಂತ ನನಗೂ ಗೊತ್ತಿದೆ. ಸೊ ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಈಗ ಆಲ್ರೆಡಿ ಜನಸ್ನೇಹಿ ಆಶ್ರಮದ ಸ್ವರ್ಗದ ನಿರ್ಮಾಣದ ಕೆಲಸ ಕೇವಲ 10ರಿಂದ 15% ಅಷ್ಟೇ ಕಂಪ್ಲೀಟ್ ಆಗಿದೆ. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡೋಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ತಾವೆಲ್ಲ ಅನ್ಕೊಂಡಿರ್ತೀರಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ನಡೀತಾ ಇದೆ ಅಂದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಗೆ ಮೆಟೀರಿಯಲ್ ಬಂದಿರುತ್ತೆ ಅಂತ ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಕಂಪ್ಲೀಟ್ ಮೆಟೀರಿಯಲ್ ಕಂಪ್ಲೀಟ್ ಖಾಲಿಯಾಗಿದೆ. ಮೆಟೀರಿಯಲ್ ಖಂಡಿತವಾಗ್ಲೂ ಏನೂ ಇಲ್ಲ. ಕೇವಲ ಒಂದೆರಡು ಲೋಡು ಎಮ್ ಸ್ಯಾಂಡು, ಒಂದು ಲೋಡ್ ಜಲ್ಲಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ದಯವಿಟ್ಟು ಈ ವಿಡಿಯೋ ನೋಡೋಂಥವ್ರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕೈಲಾದರೆ ಸಪೋರ್ಟು, ದಯವಿಟ್ಟು 1 ರೂಪಾಯಿನ ಸಪೋರ್ಟ್ ಮಾಡಿ. ಇಂಥ ಒಂದು ಅದ್ಭುತವಾದಂಥ ಕೆಲಸಕ್ಕೆ ನಿಮ್ಮದು ಒಂದು ಬೆಂಬಲ ಇರಲಿ. ಜೊತೆಗೆ ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ಸಿಮೆಂಟ್ ಆಗಿರ್ಬೋದು, ದಯವಿಟ್ಟು ತಂದ್ಕೊಡಿ. ಸೊ ಇಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೋಸ್ಕರ ಒಂದು ಅದ್ಭುತವಾದಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪುಣ್ಯದ ಕೆಲಸಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ತುಂಬಾ ಬಲ ಬಂದಂಗೆ ಆಗುತ್ತೆ, ತುಂಬಾ ಶಕ್ತಿ ಸಿಗುತ್ತೆ. ಜೊತೆಗೆ ಶನೇಶ್ವರ ಸ್ವಾಮಿಯರ ಆಶೀರ್ವಾದ ನಿಮಗೆ ಸಿಗುತ್ತೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಜೊತೆಗೆ ನಿಮ್ಮ ಕೈಲಾಗ್ಲಿಲ್ಲ ಅಂದ್ರೆ, ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಇನ್ನೊಬ್ಬರಿಗೆ ತಲುಪಿಸಿ. ಕನಿಷ್ಠ ಪಕ್ಷ 5 ಜನಕ್ಕೆ ಶೇರ್ ಮಾಡಿ ಸಾಕು. ಜೊತೆಗೆ ದಯವಿಟ್ಟು 1 ರೂಪಾಯಿನ ಡೊನೇಟ್ ಮಾಡಿ. ಎಲ್ಲರೂ ಕೂಡ ಈ ಪುಣ್ಯದ ಕೆಲಸಕ್ಕೆ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ. ತಾವೆಲ್ಲ ಗಮನಿಸ್ತಾ ಇದ್ದೀರಾ, ಇನ್ನೂ ಕೇವಲ ಅರ್ಧ ಅಷ್ಟೇ ಕೆಲಸ ಮುಗಿದಿದೆ, ಇನ್ನೂ ಅರ್ಧ ಕೆಲಸ ಪೆಂಡಿಂಗ್ ಇದೆ. ಸೊ ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಖಂಡಿತವಾಗ್ಲೂ ಒಂದು ಅದ್ಭುತವಾದಂಥ ಕೆಲಸ ಆದಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ. ಸೊ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೆ ಕೈ ಮುಗಿದು ಮನವಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು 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 ಈ ವಿಡಿಯೋನ ತಪ್ಪದೆ 10 ಜನಕ್ಕಾದರೂ 5 ಜನಕ್ಕಾದರೂ ದಯವಿಟ್ಟು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಇರೋವರೆಗೂ ಈ ಆಶ್ರಮಕ್ಕೆ ಏನಾಗಬೇಕು ನನ್ನ ಕೈಯಿಂದ ಸಹಾಯ ಮಾಡ್ತೀನಿ. ನಾನು ಇರೋವರೆಗೂ ಮಾಡಿ ತೋರಿಸ್ತೀನಿ. ಇನ್ನು ಮುಂದೆನೂ ನಾನಿಲ್ಲ ಅಂದ್ರೆ ನನ್ನ ಮಗನ ಕೈಯಲ್ಲಿ ಮಾಡಿಸ್ತೀನಿ, ಮಾಡಿಸೇ ಮಾಡಿಸ್ತೀನಿ.
ಖುಷಿ ಆಯ್ತಣ್ಣ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಸೊ ಪ್ರತಿ ಬಾರಿ ತುಂಬಾ ಸಲ ಅಣ್ಣ ಬಂದಿದ್ದೀರಾ, ನೀವೆಲ್ಲ ನೋಡಿದೀರಾ ಅನ್ಸುತ್ತೆ. ಸೊ ಈ ಬಾರಿ ಜನಸ್ನೇಹಿ ಸ್ವರ್ಗಕ್ಕೆ ಅವರ ಮಗನ ಹುಟ್ಟಿದ ಹಬ್ಬದ ದಿವಸ ಬಂದಿರೋ ಚರಣ್ ಅಂತ ಅವ್ರ ಹೆಸರು. ಸೊ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಭಗವಂತ ನಿಮ್ಗೆ ಆರೋಗ್ಯ ಆಯುಷ್ಯ ಕೊಟ್ಟು ತುಂಬಾ ಒಳ್ಳೊಳ್ಳೆ ವಿದ್ಯಾಭ್ಯಾಸ ಬರ್ಲಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ತುಂಬಾ ಮುಖ್ಯ ಅವರಿಗೆ. ನೀವೆಲ್ಲ ಏನ್ ಮಾಡ್ಬೇಕು ಹೇಳಿ? ಕೈ ಮುಂದೆ ಚಾಚಿ ಅವರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಅಂತ. ಸೊ ಪ್ರತಿ ಬಾರಿ ಕೇಳ್ದ ಬಂದಾಗ ಖುಷಿ ಆಗುತ್ತೆ. ಇವರು ಪ್ರತಿ ಬಾರಿ ಅವ್ರ ಮನೇಲಿ ಏನೇ ವಿಶೇಷ ಆಗಿರ್ಲಿ, ಹೊಸ ಸಮಾರಂಭಗಳಾಗಿರ್ಲಿ, ನಮ್ಮ ಜನಸ್ನೇಹಿ ಸ್ವರ್ಗದಲ್ಲೇ ಯಾವಾಗ್ಲೂ ಆಚರಣೆ ಮಾಡ್ಕೋತಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಅಣ್ಣ. ಸೊ ನಮ್ಮ ಆಶ್ರಮದ ಬಗ್ಗೆ ನೀವು ಹೇಳೋದಾದ್ರೆ ಏನ್ ಹೇಳ್ತೀರಾ? ಹಿಂದೆ ತುಂಬಾ ದಿನದಿಂದ ಬಂದಿದ್ದೀರಾ, ಆಗಿಕ್ಕೂ ಈಗಕ್ಕೂ ವ್ಯತ್ಯಾಸ?
ಅವಾಗಿಂದನೂ ನಾನು ಹೇಳ್ತಾ ಇರೋದಷ್ಟೇ, ನಾನು ಇರೋವರೆಗೂ ಈ ಆಶ್ರಮಕ್ಕೆ ಏನಾಗಬೇಕು ನನ್ನ ಕೈಯಿಂದ ಸಹಾಯ ಮಾಡ್ತೀನಿ. ನಾನು ಇರೋವರೆಗೂ ಮಾಡಿ ತೋರಿಸ್ತೀನಿ. ಇನ್ನು ಮುಂದೆನೂ ನಾನಿಲ್ಲ ಅಂದ್ರೆ ನನ್ನ ಮಗನ ಕೈಯಲ್ಲಿ ಮಾಡಿಸ್ತೀನಿ, ಮಾಡಿಸೇ ಮಾಡಿಸ್ತೀನಿ.
ಖುಷಿ ಆಯ್ತಣ್ಣ. Thank you. ಹಾಗೆ ಊಟದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ.